ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? We want, we want, we want. बोलो भारत माता की, बोलो भारत माता की।
ನ್ಯಾಯ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯರೇ, ಇವತ್ತು ಗದಗ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಸಹಯೋಗದೊಂದಿಗೆ ಹುಬ್ಬಳ್ಳಿ ಒಳಗೆ ಉದಾರ.
ಕೊಲೆ ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋ ವಿಚಾರದೊಳಗ ಬಂಧುಗಳೇ, ಇದೀಗ ಇದೀಗ ವಿದ್ಯಾರ್ಥಿ ಪರಿಷತ್ತಿನ ಮತ್ತು ಬಾರ್ಕಿ ಅವರು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅಮಾನವೀಯ ಕೊಲೆಗಳಾಗಿದ್ದವು. ಕೊಲೆಗಳ ಸಂಖ್ಯೆ ಇವತ್ತು ಜಾಸ್ತಿ ಆಗ್ಲಿಕ್ಕತ್ತದ. ನಮ್ಮ ರಾಜ್ಯದೊಳಗ ಕಾನೂನು ಸುವ್ಯವಸ್ಥೆ ಇವತ್ತು ಹದಗೆಟ್ಟದ. ಬಂಧುಗಳೇ, ಹಿಂದೆ ಕಂಬ ಕಟ್ಟಿ ಅವಳ ಮೇಲೆ ಎಷ್ಟೊಂದು ಅನ್ಯಾಯವನ್ನು ಅವರು ಮಾಡಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಈ ಒಂದು ಪ್ರತಿಭಟನೆಗೆ ಈ ಭಾಗದ ವಿಧಾನ ಪರಿಷತ್ತಿನ ಸದಸ್ಯರು ನಮ್ಮೆಲ್ಲರ
ಮನಸ್ಸಿಲ್ಲ ಅಂತಲ್ಲ, ಮನಸ್ಸಿಟ್ಕೊಂಡು ಬಂದೇವೆ. ನಿಮಗೆ ಎಷ್ಟು ನೋವಾಗಿದೆ, ಆ ಪಾಲಕರಿಗೆ ಎಷ್ಟು ನೋವಾಗಿದೆ, ಅದನ್ನು ತಿಳ್ಕೊಂಡು ಬಂದೇವೆ. ನಮ್ಮ ಮನವಿ ಏನೈತಿ, ಎಸ್ ಪಿ ಸಾಹೇಬರು ಬಂದಿದ್ದಾರೆ, ಡಿ ಸಿ ಅವರಿಗೆ ಮನವಿ ಕೊಡೋಣ ಕೊಡೋಣ. ನಾವು ನಿಂತು ಡಿ ಸಿ ತಡೆಯೋಣ.
ಬರಲೇಬೇಕು.
ಒಂದ್ ನಿಮಿಷಕ್ಕೆ ಮುಗಿದಿಲ್ಲ. ಡಿ ಸಿ ಸಾಹೇಬ್ರ ಖರ್ಚು ಮಟ್ಟ ನಾನು ನಿಮ್ ಜೊತೆಗೆ ಇರ್ತೀನಿ, ಆಯ್ತಾ? ಆದ್ರೆ ನೀವೆಲ್ಲ ಮಾತು ಕೊಡ್ರಿ. ಶಾಂತ ರೀತಿ, ಗದಗದವ್ರು ಯಾವಾಗ ಶಾಂತಿ ಪ್ರಿಯರು, ಶಾಂತ ರೀತಿಯಿಂದ ನಮ್ಮ ಮನವಿಯನ್ನು ಕೊಡೋಣ. ನಾವು ಶಾಂತಿ ಪ್ರಿಯರು. ವಿದ್ಯಾರ್ಥಿಗಳು ಎಲ್ಲರಿಗೂ ನೋವಾಗೈತಿ. ಇದನ್ನ ಏನು ಈ ಜಿಹಾದಿ ಸಂಸ್ಕೃತಿ ಐತಲ್ಲ, ಇದು ಇದಕ್ಕೊಂದು ಕಾನೂನು ಬರಬೇಕು. ಯಾವ ರೀತಿ ಉತ್ತರ ಪ್ರದೇಶ ಶೂಟ್ ಅಂಡ್ ಸೈಟ್ ಐತಲ್ಲ, ಆ ರೀತಿ ಕಾನೂನು ತರ ಒತ್ತಾಯ ಮಾಡೋಣ. ನಮ್ದು ಅದು ನಮ್ದು ಅವನಿಗೇನು ಅರೆಸ್ಟ್ ಮಾಡಿದಾರಲ್ಲ, ಅವನೇನು ಅರೆಸ್ಟ್ ಮಾಡ್ಯಾರ ಈಗಾಗಲೇ ಪೊಲೀಸರು ಅವ್ರ ಪ್ರಯತ್ನ ಮಾಡ್ತಾ ಇದಾರೆ. ಆದ್ರೆ ನಮ್ಮ ಜೊತೆ ನಡ್ಕೋಬೇಕಾಗಿದ್ದು ಸರ್ಕಾರ. ಆ ಸರ್ಕಾರಕ್ಕೆ ಒತ್ತಾಯ ಮಾಡೋಣ. ಆ ಗೃಹ ಮಂತ್ರಿ ಆ ಗೃಹ ಮಂತ್ರಿಗೆ ಹೇಳೋಣ, ಸಿದ್ದರಾಮಣ್ಣ ಹೇಳೋಣ, ತಡಿ ಅವ್ರಿಗೆ ಹೇಳೋಣ. ನಾವು ನಾವು ಸರ್ಕಾರ ಸರ್ಕಾರಕ್ಕೆ ಮನವಿ ಮಾಡೋಣ. ಈ ಜಿಹಾದ್ ಇರ್ತಕ್ಕಂಥ, ಲವ್ ಜಿಹಾದ್ ಅಂತ ನಡೀತಕ್ಕಂಥದ್ದು ಕಾನೂನು ತಗೊಂಬರ್ರಿ, ಸೂಟ್ ಆಗಿ ಕಾನೂನು ತಗೊಂಬರ್ರಿ ಅಂತ ಕೇಳ್ಕೊಳ್ಳೋಣ. ನಾವು ಶಾಂತಿ ಪ್ರಿಯರು. ಯಾಕೆ ಗೊತ್ತಾ? ಈ ಸಂಘಟನೆ, ಈ ಹೋರಾಟ ನಡೆಸ್ತಕ್ಕಂಥ ಉದ್ದೇಶಗಳು ಕೆಲವು ಮಂದಿ ಇರ್ತಾರೆ. ಯಾರೋ ಮಾಡಿದ ತಪ್ಪಿಗೆ ನಾವು ಅನುಭವಿಸೋದು ಬೇಡ. ದಯವಿಟ್ಟು ಶಾಂತ ರೀತಿಯಿಂದ ಇದು ಮಾಡಿದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾತಾಡ್ತಾರೆ.